ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ಇವತ್ತಿನ ಡೈಲಿ ವ್ಲಾಗ್, ಇವತ್ತು ನಿನ್ನೆ ಉತ್ತಪ್ಪಂಗೆ ಹಾಲು ಎರೆದಿದ್ದೀವಲ್ಲ, ಇವತ್ತು ಇವತ್ತು ನಾಗರ ಪಂಚಮಿ ಇದೆ. ಅದಕ್ಕೆ ಸಂಜೆ ಉತ್ತಪ್ಪನ ಕೆಳ ಇದ್ರ ಗಿಡದಲ್ಲಿ ಇಡೋದು ನಾವು ಹೋಗಿ. ಹಾಗಾಗಿ ಇವಾಗ ಎಡೆ ಮಾಡಬೇಕು. ಅಕ್ಕಿ ಕಡುಬು ಮಾಡಿ ಅನ್ನ ಮುಳ್ಗಾಯಿ ಪಲ್ಯ ಮಾಡಿ ಎಡೆ ಮಾಡಿ ಹಿಡಿತೀನಿ ಇಷ್ಟೇ. ಇವತ್ತು ಹಂಗೆ ಸಿಂಪಲಾಗಿ ಮಾಡ್ತೀನಿ. ಇವತ್ತು ನಮ್ಮ ಮನೆಯವರಿಲ್ಲ ಫ್ರೆಂಡ್ಸ್, ಇವತ್ತು ಹೊರಗಡೆ ಹೋದರು. ರಾತ್ರಿ ಬಂದರು ಅಷ್ಟೇ, ಬಂದಿದ್ದಷ್ಟೇ ಹೆಸರು ಬಂದರು. ಇವತ್ತು ಬೆಳಗ್ಗೆ ಆರು ಗಂಟೆಗೆ ಆಗಲೇ ಮತ್ತೆ ಹೋದರು. ಅವ್ರು ಬೆಳಗ್ಗೆನೇ ಬೆಲ್ಲದ್ದು ನಾಗಪ್ಪಂಗೆ ಬೆಲ್ಲದ್ದು ಹಾಲದ್ದು ಇದು ಮಾಡಿ ಬೆಲ್ಲದ ಹಾಲನ್ನು ಹಾಕಿದ್ರು, ಹಾಕಿ ಹೋಗಿದ್ದಾರೆ. ನಾನು ಈಗ ಜಳಕ ಎಲ್ಲ ಮಾಡ್ಕೊಂಡು ಮುಗಿಸಿದ್ದೀನಿ. ಈಗ ಬ್ಲಾಗ್ ಯಾಕಂದರೆ ಅಡುಗೆ ಸ್ಟಾರ್ಟ್ ಮಾಡಬೇಕಲ್ಲ, ಹಾಗಾಗಿ ಇವತ್ತಿನ ನನ್ನ ರಂಗೋಲಿ ನೋಡಿ ಸಿಂಪಲಾಗಿ ಹಾಕಿದ್ದೀನಿ. ಇವತ್ತು ಒಂಚೂರು ಮಳೆ ಬಿಟ್ಟಿದೆ, ಅದಕ್ಕೆ ಇವತ್ತು ಹೋದೋ ಅಲ್ಲೋ ಅನ್ನಂಗೆ ನೋಡಿ ಒಂಚೂರು ಮಳೆ ಬಿಟ್ಟಿದೆ ಇವತ್ತು. ನಾನು ಇಷ್ಟ್ರ ಮೇಲೆ ಒಂದೊಂದೇ ಕೆಲಸ ಮಾಡ್ಕೊತೀನಿ. ಇನ್ನು ಪೂಜೆದು ಮಾಡಿಲ್ಲ, ಈಗ ಅದೇ ಎಡೆ ಮಾಡಿ ಪೂಜೆ ಮಾಡಿಬಿಡೋದು ಅಂತೇಳಿ ಎಲ್ಲ ನೆಲ ಪಲ ಒರೆಸೋದು, ಪಾತ್ರೆಯಿಂದ ಎಲ್ಲ ಕ್ಲೀನಿಂಗ್ ಆಗಿದೆ, ಕ್ಲೀನಿಂಗ್ ಕೆಲಸ ಆಗಿದೆ. ಮಳೆಗೆ ಬಟ್ಟೆನೇ ಒಣಗ್ತಿಲ್ಲ, ಅದಕ್ಕೆ ನೋಡಿ ಇಲ್ಲಿ ಒಳಗಡೆನೇ ಕಟ್ಟಿ ಹಾಕಿದ್ದೀನಿ ನಾನು. ಈಗ ಹಾಲು ಕಾಸ್ತಾ ಇದ್ದೀನಿ. ಹಾಲು ಕಾಸ್ಕೊಂತ ಈಗ ಎಡೆಗೆ ರೆಡಿ ಮಾಡ್ಕೊತೀನಿ. ಈಗ ಹಾಲು ಕಾಸ್ಕೊಂತ ರಾತ್ರಿ ಸಾಂಬಾರಿತ್ತು, ಆ ಸಾಂಬಾರನ್ನ ಬಿಸಿ ಮಾಡ್ತಾ ಇದ್ದೀನಿ. ಯಾಕಂದರೆ ಇವೆಲ್ಲ ತೆಗ್ದಿಟ್ಬಿಟ್ರೆ ಉಳ್ಕಿದ ಕೆಲಸ ಆಗುತ್ತೆ, ಅದಕ್ಕೋಸ್ಕರ ಇದನ್ನು ತೆಗ್ದಿಟ್ಬಿಡ್ತೀನಿ. ಈಗ ಇದಾಗಿದೆ, ಅದಕ್ಕೆ ಇದನ್ನು ತೆಗೆದಿಟ್ಟು ಈಗ ಅಕ್ಕಿ ಕಡುಬು ಮಾಡಕ್ಕೆ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಕಡುಬಿನ ಹಿಟ್ಟು ರೆಡಿ ಮಾಡ್ಕೊಂಡ್ಬಿಡ್ತೀನಿ, ಯಾಕಂದರೆ ಸ್ವಲ್ಪ ಸ್ವಲ್ಪನೇ ಮಾಡ್ಕೊತೀನಿ. ಆಲ್ರೆಡಿ ಈ ವಿಡಿಯೋ ನಾನು ತೋರಿಸಿದ್ದೀನಿ, ವಿಡಿಯೋ ಹಾಕಿದ್ದೀನಿ. ಈಗ ಈ ನೀರಿಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ಹಾಕ್ಕೊತಾ ಇದ್ದೀನಿ. ಹೂರ್ಣ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಅಂದರೆ ಇದ್ರದ್ದು ಶೇಂಗದ್ದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗಾಗಿ ಈಗ ಇದು ಮಿಕ್ಸ್ ಮಾಡೋದಷ್ಟೇ. ಆ ನೀರಿಗೆ ಎಷ್ಟು ಹಿಟ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊತಾ ಇದ್ದೀನಿ ನಾನು.
ಇನ್ನೊಂದು ಸ್ವಲ್ಪ ಬೇಕನ್ಸುತ್ತೆ ಅಷ್ಟೇ. ನೋಡಿ ಫ್ರೆಂಡ್ಸ್, ಒನ್ ಟ್ರಿಪ್ ತೆಗ್ದಿದ್ದೀನಿ. ಈಗ ಮತ್ತೆ ಇನ್ನೊಂದು ಸ್ವಲ್ಪ ಇತ್ತು ಅಂತೇಳಿ ಅದನ್ನು ಇಡ್ತಾ ಇದ್ದೀನಿ. ಇದು ಬೇಯಲಿ, ಒಂದು ಐದು ನಿಮಿಷ ಬೆಂದರೆ ಸಾಕು. ಯಾಕಂದ್ರೆ ಆಲ್ರೆಡಿ ಹೂರ್ಣ ಎಲ್ಲ ಇದಾಗಿದೆ. ನೋಡಿ, ಚೂರು ತಣ್ಣಗಾಗ್ಬೇಕು, ಬಿಸಿ ಬಿಸಿ ಇದೆ. ಈಗ ಇದಾಗಿದೆ, ಇದನ್ನ ಆರಕ್ಬಿಡ್ತೀನಿ ಚೂರು. ಈಗ ಮುಳುಗಾಯಿ ಪಲ್ಯಕ್ಕೆ ರೆಡಿ ಮಾಡ್ಕೊತೀನಿ ನಾನು. ಮುಳುಗಾಯಿ ಪಲ್ಯ ಒಂಚೂರು ಮಾಡಿಬಿಟ್ರೆ ಎಡೆಗೆ ಅನ್ನ ಆಗಿದೆ. ಹಾಗಾಗಿ ನಾನು ಈಗ ಮುಳುಗಾಯಿ ಎಲ್ಲ ಇಟ್ಕೊಂಡಾಯ್ತು, ಪಲ್ಯ ಮಾಡ್ಕೊತಾ ಇದ್ದೀನಿ. ಇದು ಆಗಿದೆ ಅನ್ಸುತ್ತೆ, ಇದು ಬೆಂದಿದೆ, ಇದು ಇದು ಆಗಿದೆ. ಇದನ್ನ ಆಫ್ ಮಾಡ್ಕೊತೀನಿ. ಈ ಮುಳುಗಾಯಿ ಪಲ್ಯ ಒಂದು ಮಾಡ್ಕೊಂಡ್ರೆ ಎಡೆ ಆಗುತ್ತೆ. ಅದಕ್ಕೆ ಒಂದು ನಾಲ್ಕೇ ಅಂದ್ರೆ ಮೂರು ಮೂರರಿಂದ ನಾಲ್ಕು ಮುಳುಗಾಯಿ ತಗೊಂಡಿನಿ ಅಷ್ಟೆ. ಹ್ಞೂ ಎಡೆ ಮುಳುಗಾಯಿ ಆಯಿತು ಫ್ರೆಂಡ್ಸ್. ನೋಡಿ ಮುಳುಗಾಯಿ ಪಲ್ಯ ಒಂದು ಸ್ವಲ್ಪನೇ ಮಾಡಿದ್ದೀನಿ ಎಡೆಗೋಸ್ಕರ ಅಷ್ಟೇ. ಈಗ ದೇವ್ರ ಎಡೆಗೆಲ್ಲ ರೆಡಿ ಇದೆ. ಈಗ ಜೋಡಿಸ್ಕೊತೀನಿ ನೋಡಿ. ಕಡುಬು ರೆಡಿ, ಎಲ್ಲ ರೆಡಿ. ಅದಕ್ಕೆ ನೋಡಿ ಫ್ರೆಂಡ್ಸ್, ಇವತ್ತಿನ ಎಡೆ ಇದು. ಈಗ ಎಡೆ ಮಾಡಬೇಕು. ಇದು ನಾಗಪ್ಪಂಗೆ ರೆಡಿ ಮಾಡ್ಕೊಂಡಿದ್ದೀನಿ. ಇದು ನೋಡಿ ಫ್ರೆಂಡ್ಸ್, ಸಂಜೆ ತಗೊಂಡೋಗಿ ಬಿಟ್ಟು ಬರಬೇಕು ನಾಗಪ್ಪನ. ನೋಡಿ, ಇದು ಇವತ್ತಿನ ಎಡೆ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಸಪೋರ್ಟ್ ಮಾಡಿ, ಹೀಗೆ ನೋಡ್ತಾ ಇರಿ ಎಲ್ಲರೂ. ಬಾಯ್.